ಈ ಬಾರಿ ಕನ್ನಡ ರಾಜ್ಯೋತ್ಸವದಂದು ವಿಧಾನಸೌಧದ ಮೆರುಗು ಕಾಣಿಸಲಿಲ್ಲ. ಪ್ರತಿ ವರ್ಷ ಬೆಳಕು, ಅಲಂಕಾರ, ಶೃಂಗಾರದಿಂದ ಕಂಗೊಳಿಸುವ ವಿಧಾನಸೌಧ ಈ ಬಾರಿ ಬಿಕೋ ಆಗಿ ಕಾಣಿಸಿತು. ಇದರಿಂದ ಕನ್ನಡ ಅಭಿಮಾನಿಗಳ ಮನಸ್ಸಿಗೆ ನೋವುಂಟು ಮಾಡಿದೆ. ನಮ್ಮ ಹೆಮ್ಮೆಯ ಚಿಹ್ನೆ, ನಮ್ಮ ಗೌರವದ ವಿಧಾನಸೌಧ ಈ ರೀತಿ ಮಂಕಾಗಿ ಕಾಣಬೇಕಾ ಅಂತ ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ನನ್ನ ಕನ್ನಡಿಗರಿಗೆ ಇವತ್ತೊಂದು ಬಹಳ ನೋವಿನ ಸಂಗತಿಯನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. 70ನೇ ಕನ್ನಡ ರಾಜ್ಯೋತ್ಸವ ಒಟ್ಟಾರೆ ಕರ್ನಾಟಕದ ಕನ್ನಡಿಗರು ನಾವೆಲ್ಲ ಸಂತೋಷವಾಗಿ ಆಚರಿಸಬೇಕು. ನಾವು ಮತ ಕೊಟ್ಟಂತ, ನಮ್ಮ ಮತವನ್ನು ಪಡೆದಂತ, ಸರ್ಕಾರವನ್ನು ರಚನೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಬಾರಿ ರಾಜ್ಯೋತ್ಸವಕ್ಕೆ ಲೈಟ್ ಬಿಟ್ಟು ಶೃಂಗಾರ ಮಾಡೋರು ವಿಧಾನಸೌಧನ, ಬಾವುಟಗಳನ್ನ ಕಟ್ಟಂತವ್ರು. ಎಂತ ದರಿದ್ರ ವ್ಯವಸ್ಥೆಗೆ ಬಂದಿದೆ ನೋಡಿ. ಈ ಸರ್ಕಾರದ ದರಿದ್ರತನ ಯಾವ ಮಟ್ಟಕ್ಕೆ ಕಾಣ್ತಿದೆ ನೋಡಿ. ವಿಧಾನಸೌಧಕ್ಕೆ ಒಂದು ಲೈಟ್ ಇಲ್ಲ, ಒಂದು ಬಾವುಟಗಳು ಕಟ್ಟಿಲ್ಲ. ನಾಳೆ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದೀವಿ. ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಈ ಸರ್ಕಾರಕ್ಕೆ ಅಂತ ಇವತ್ತು ಪ್ರಶ್ನೆ ಮಾಡ್ಬೇಕಾಗಿದೆ. ಗೌರವವಾಗಿ ನಡ್ಕೊಂತಿದಾರ ಸಿದ್ದರಾಮಯ್ಯನವರು? ಎಲ್ರಿ ಕನ್ನಡ ರಾಮಯ್ಯನವರೇ, ಎಲ್ಲಿ ನೋಡಿ ನಿಮ್ ಸರ್ಕಾರ ಯಾವ ಮಟ್ಟಕ್ಕೆ ಇಲ್ಲಿ ನೋಡ್ತಾ ಇದ್ರೆ ನಮಗೆ ಏನೋ ದರಿದ್ರ ಹತ್ಬಿಟ್ಟಿದ್ಯಾ ಅನ್ಸ್ತಾ ಇದೆ. ಏನಿದು ನಿಮ್ಮ ವ್ಯವಸ್ಥೆ? ವಿಧಾನಸೌಧಕ್ಕೆ ಎಲ್ಲೋ ರೆಡ್ಡು ಲೈಟನ್ನ ಬಿಟ್ಟು ಶೃಂಗಾರ ಮಾಡ್ತಿದ್ದಂತ ವಿಧಾನಸೌಧವನ್ನು ಇವತ್ತು ಯಾವ್ದೋ ಪಾಳು ಬಿದ್ದಿರೋ ಸೌಧ ನೋಡ್ದಂಗ ಆಗ್ತಿದೆಯಲ್ರಿ. ಕನ್ನಡದ ಬಾವುಟ ಕಟ್ಟಿಲ್ಲ. ನಾಳೆ ಎಲ್ಲ 7 ಕೋಟಿ ಕನ್ನಡಿಗರು ಆಚರಿಸುವಂತ ಕನ್ನಡ ರಾಜ್ಯೋತ್ಸವವನ್ನ ಯಾರೀ ಸಂಭ್ರಮಿಸ್ಬೇಕಾಗಿದ್ದು? ನಾವು ಹಾಕ್ತಂತ ಮತದಿಂದ, ಇವತ್ತು ನಾವು ಕಟ್ಟ ಟ್ಯಾಕ್ಸ್ ಇಂದ ಇವತ್ತು ವಿಧಾನಸೌಧದಲ್ಲಿ ಕೂತ್ಕೊಂಡು ದರ್ಬಾರ್ ಮಾಡುವಂತ ಜನ ನೀವು. ಇವತ್ತು ನಮ್ಮ ಟ್ಯಾಕ್ಸ್ ಹಣವನ್ನ ಮಾಡಬಾರ್ದು ಕೆಲ್ಸಕ್ಕೆಲ್ಲ ಯೂಸ್ ಮಾಡ್ಕೊಂಡು ಅದರ ದುರುಪಯೋಗ ಮಾಡ್ಕೊಂತೀರಾ. ಆದ್ರೆ ಇವತ್ತು ವಿಧಾನಸೌಧವನ್ನ ನಾಳೆ ರಾಜ್ಯೋತ್ಸವ ಇದ್ರೆ ಅದು ಹಿಂದಿನ ದಿವಸ ಲೈಟ್ ಬಿಟ್ಟು ಶೃಂಗಾರ ಮಾಡಿ ಬಾವುಟವನ್ನ ಕಟ್ತಿದ್ದಂಥವ್ರು ಎಲ್ರಿ? DK Shivakumar ಅವರೇ, ಬಾಯಿ ಬಿಟ್ರೆ ನಾನು ದೊಡ್ಡ ಕನ್ನಡದ ಅಭಿಮಾನಿ ಅಂತ ಹೇಳ್ಕೊಂತೀರಾ, ಹೆಗಲ ಮೇಲೆ ಕನ್ನಡದ ಶಾಲ್ಗಳು ಹಾಕೊಂತೀರಾ. ಇನ್ಮೇಲೆ ನಾಚಿಕೆಡು ನೀವೆಲ್ಲರೂ ಶಾಲ್ಗಿಲ್ ಹಾಕ್ಬಿಟ್ಟಿರಾ. ನೀವು ಮಾನ ಮರ್ಯಾದೆ ಇಲ್ದಿದ್ದಂತ ಸರ್ಕಾರ ನಿಮ್ದು. ಎಷ್ಟು ದರಿದ್ರ ವ್ಯವಸ್ಥೆ ಅಂತ ಅನಿಸ್ತಾ ಇದೆ ನಿಮ್ ನೋಡ್ತಾ ಇದ್ರೆ. ಈ ಮಟ್ಟಕ್ಕೆ ದರಿದ್ರ ಬಂತ ಕನ್ನಡಿಗರಿಗೆ ನಾವಿಂಥದ್ದೆಲ್ಲ ಕಣ್ಣಿಂದ ನೋಡ್ಬೇಕಾ? ಪ್ರತಿ ಬಾರಿ ಪ್ರತಿ ಬಾರಿ ಬಣ್ಣ ಬಣ್ಣದ ಲೈಟ್ಗಳನ್ನ ಬಿಟ್ಟು ಬಾವುಟವನ್ನ ಕಟ್ತಾ ಇದ್ದಂತ ವಿಧಾನಸೌಧವನ್ನು ಇವತ್ತು ನೋಡ್ರೆ ಬಿಕ್ಕೋ ಅನಿಸ್ತಾ ಇದೆಯಲ್ರಿ. ಇದ್ಯಾವ್ದೋ ಪಾಳು ಬಂಗ್ಲೆ ನೋಡ್ದಂಗ ಆಗ್ತೈತಲ್ರಿ. ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ? ಗೌರವ ಇದೆಯಾ? ನಿಮ್ ಸರ್ಕಾರಕ್ಕೆ ಏನಾರು ಬದ್ಧತೆ ಇದೆಯಾ? ನಿಮ್ಮಲ್ಲಿ ಏನಾದ್ರು ಕನ್ನಡದ ಪ್ರೇಮ ಪ್ರೀತಿ, ಅದೇನೋ ಕನ್ನಡದ ರಾಮಯ್ಯ, ನೀನ್ ಕನ್ನಡದ ರಾಮಯ್ಯ ಅಲ್ಲ, ಇದ್ ನೋಡಿದ್ರೆ ಕನ್ನಡಿಗರಿಗೆ ಮೋಸ ಮಾಡೋ ರಾಮಯ್ಯ ಅನ್ಸ್ತೈತೆ.
ಇಲ್ಲಿ ಎದ್ದು ಕಾಣ್ತಾ ಇದೆ. ವಿಧಾನಸೌಧವನ್ನು ನೋಡಿದ್ರೆ ಅದು ಸಂಭ್ರಮ ಸಡಗರದಿಂದ ಇರಬೇಕಾದಂತ ವಿಧಾನಸೌಧ ಪಾಳು ಬಿದ್ದ ಬಿಲ್ಡಿಂಗ್ ತರ ಕಾಣ್ತಾ ಇದೆ ಇವತ್ತು ನಮ್ಮ ಕಣ್ಣಿಗೆ. ನಾಳೆ ಬೆಳಿಗ್ಗೆ ರಾಜ್ಯೋತ್ಸವ. ಈಗ ರಾತ್ರಿ 11:45 ಆಗಕ್ ಬಂದಿದೆ. ಇವತ್ತು ಹಿಂದಿನ ದಿನ ಇದಕ್ಕೆ ಬಣ್ಣ ಲೈಟನ್ನು ಹಾಕಿ ಬಾವುಟಗಳನ್ನ ಕಟ್ಟಿ ಎಷ್ಟು ಶೃಂಗಾರವಾಗಿ ಕಾಣ್ತಿತ್ತು ವಿಧಾನಸೌಧ. ಅದು ನೋಡಕ್ಕೆ ಅಂತಲೇ ಬಂದು ಇದು ನೋಡಿದ ತಕ್ಷಣ ಹೊಟ್ಟೆ ಉರಿತೈತಲ್ರಿ. ನಿಮ್ ಮಾನವ ಮರ್ಯಾದಿಲ್ವಾ ನಿಮ್ ಸರ್ಕಾರಕ್ಕೆ? ಇಂಥ ಸರ್ಕಾರವನ್ನ ಕನ್ನಡಿಗರು ಬೆಂಬಲಿಸ್ಬೇಕಾ ಅನ್ನೋ ಪ್ರಶ್ನೆಯನ್ನ ಇವತ್ತು 7 ಕೋಟಿ ಕನ್ನಡಿಗರು ಪ್ರಶ್ನೆ ಮಾಡ್ಬೇಕಾಗಿದೆ. ಇವರೆಲ್ಲ ಹೇಳ್ತಿದ್ನಲ್ಲ ನಾನು, DJ ಹಳ್ಳಿ KJ ಹಳ್ಳಿ ಅಂತ ಮಾನಗೇಡಿಗಳು ಕೆಲಸ ಮಾಡಿದಂಥವ್ರಿಗೆ ಹೋಗ್ಬಿಟ್ಟು ಸಹಾಯ ಮಾಡ್ಕೊಂಡು ಅವ್ರನ್ನ ಬಂಧಮುಕ್ತ ಮಾಡಿ ಅವ್ರ ಕೇಸ್ಗಳನ್ನ ತೆಗೆದು ಇವತ್ತು ಕನ್ನಡ ಚಳವಳಿಗಾರರ ಕೇಸ್ ತೆಗಿಯಕ್ಕಿಲ್ಲ ಯೋಗ್ಯತೆ ಇಲ್ಲದಿರೋ ಸರ್ಕಾರ, ಕೊಟ್ಟ ಮಾತಿನಂಗೆ ನಡ್ಕೊಳಕ್ ಯೋಗ್ಯತೆ ಇಲ್ಲ ಸರ್ಕಾರ, ಕೊಟ್ಟ ಮಾತಿಗೆ ಮಾತಿನ ಪ್ರಕಾರ ನಡ್ಕೊಳಕ್ಕಾಗದೇ ಇರುವಂತ ಸರ್ಕಾರ. ಭುವನೇಶ್ವರಿ ಪ್ರತಿಮೆಯನ್ನ ಅನಾವರಣ ಮಾಡ್ತಾರೆ. ಇದೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನಿಂತ್ಕೊಂಡು ಬಡಾಯಿ ಕೊಚ್ಕೊಂತಾರೆ, ಕನ್ನಡ ಹೋರಾಟಗಾರರ ಕೇಸ್ಗಳು ತೆಗಿತೀನಿ ಅಂತ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ವೇನ್ರಿ? ಇವತ್ ಗಂಟ ಯಾವ ಕೇಸು ತೆಗ್ದಿಲ್ಲ. ಮಾಡಬಾರ್ದು ಮಾಡ್ದಂತ ಇವ್ರ ಪಕ್ಷದ ಕಾರ್ಯಕರ್ತರ ಕೇಸ್ಗಳು ತೆಗೆದ್ರು. ಇವ್ರಿಗೆ ಯಾವ ನೈತಿಕತೆ ಇದೆ ಕನ್ನಡಿಗರ ಮುಂದೆ ನಿಲ್ಲಿಕ್ಕೆ? ಇವತ್ತು ನೋಡಿದ್ರೆ ವಿಧಾನಸೌಧವನ್ನ ನಮಗೆ ಬಹಳ ನೋವಾಗ್ತದೆ. ಮತ್ತು ಶೃಂಗಾರಗೊಂಡಂತ ಇಲ್ಲೊಂದು ಭುವನೇಶ್ವರಿ ಪುತ್ಥಳಿ ಇಟ್ಟಿದ್ದಾರೆ. ನಾಳೆ ಅದಕ್ಕೆ ಇನ್ನೇನ್ ಮಾಡ್ತಾರೋ ಗೊತ್ತಿಲ್ಲ ಇವರು. ಭುವನೇಶ್ವರಿ ಪುತ್ಥಳಿ ಇಟ್ಟಿದ್ದಾರೆ. ಒಂದು ವಿಧಾನಸೌಧಕ್ಕೆ ಬಣ್ಣ ಬಣ್ಣದ ಲೈಟ್ ಇದೆ ಅಲಂಕಾರ ಮಾಡಿ ಬಾವುಟಗಳನ್ನ ಕಟ್ಟಿ ಎಷ್ಟು ಚಂದವಾಗಿ ಕಾಣ್ತಿತ್ತು ಪ್ರತಿ ವರ್ಷ. ಹಿಂದಿನ ದಿನವೇ ಅದು ಶೃಂಗಾರ ಆಗಿರ್ತಾ ಇತ್ತು. ಇವತ್ತು ನೋಡಿದ್ರೆ ಪಾಳ್ ಬಿದ್ದ ಬಂಗ್ಲೆ ತರ ಕಾಣ್ತಾ ಇದೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ ಅಂತ ಹೇಳಿ.